ಜಾತಿ ಹಾಗೂ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಇತ್ತೀಚೆಗೆ ಜಾಮೀನು ಪಡೆದು ಬಿಡುಗಡೆಯಾದ ರಾಜರಾಜೇಶ್ವರಿ ನಗರ ಬಿಜೆಪಿ ಶಾಸಕ ಮುನಿರತ್ನ ಅವರ ಮೇಲೆ ನಂದಿನಿ ಲೇಔಟ್ನಲ್ಲಿ ಮೊಟ್ಟೆ ಎಸೆದಿರುವ ಘಟನೆ ಬುಧವಾರ ಮಧ್ಯಾಹ್ನ ನಡೆದಿದೆ. ಲಕ್ಷ್ಮೀದೇವಿ ನಗರ ವಾರ್ಡ್ನಲ್ಲಿ ನಡೆದ ವಾಜಪೇಯಿ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ತೆರಳುತ್ತಿದ್ದ ಮುನಿರತ್ನ ಅವರ ತಲೆಗೆ ಮೊಟ್ಟೆ ಎಸೆದಿದ್ದು, ಈ ಘಟನೆ ರಾಜಕೀಯ ತೀಕ್ಷ್ಣತೆಗೆ ಕಾರಣವಾಗಿದೆ. ಮುನಿರತ್ನ ಹಾಗೂ ಅವರ ಬೆಂಬಲಿಗರ ಸೇರಿ ಕಾಂಗ್ರೆಸ್ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದರು. ಇತ್ತ ಕಾಂಗ್ರೆಸ್ ಬೆಂಬಲಿಗರು ಕೂಡ ತಕ್ಷಣವೇ ಪ್ರತಿರೋಧ ವ್ಯಕ್ತಪಡಿಸಿದ ಕಾರಣ ಈ ಮೂಲಕ ಉಭಯ ಪಕ್ಷಗಳ ನಡುವೆ ಗಲಾಟೆ ಉಲ್ಬಣಗೊಂಡಿದೆ. ಪ್ರತಿಭಟನೆ ವೇಳೆ ಎರಡ್ಮೂರು ಕಾರುಗಳು ಜಖಂಗೊಂಡಿದ್ದು, ಕೆಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಕಾಂಗ್ರೆಸ್ ಕಾರ್ಯಕರ್ತರೊಬ್ಬರ ಕಾರು ಜಖಂಗೊಂಡಿದ್ದು, ಈ ಸಂಬಂಧ ಪರಸ್ಪರ ಆರೋಪಗಳು ಕೇಳಿಬಂದಿದೆ. ದಾಳಿ ಖಂಡಿಸಿ ಶಾಸಕ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ನಂದಿನಿ ಲೇಔಟ್ ಪೊಲೀಸರು ಪರಿಸ್ಥಿತಿಯನ್ನು ಸಮಾಧಾನಪಡಿಸಿದರು. ಈ ಸಂದರ್ಭ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಸುರೇಶ್ ನನ್ನನ್ನು ಕೊಲೆ ಮಾಡಲು ಯೋಜನೆ ರೂಪಿಸಿದ್ದಾರೆ ಎಂದು ಮುನಿರತ್ನ ಆರೋಪ ಮಾಡಿದ್ದಾರೆ.
ಈಗ ಇವತ್ತು ಎಲ್ಲ ಅರೌಂಡ್ ಲೆವೆನ್ ತರ್ಟಿಗೆ ಇದೇ ಜಾಗದಲ್ಲಿ ಲಗ್ಗೇರಿ ಏರಿಯಾ ಮತ್ತು ಲಕ್ಷ್ಮೀದೇವಿ ನಗರ ಎಮ್ ಎಲ್ ಎ ಅವರ ಆರ್ ಆರ್ ನಗರ ಶಾಸಕರವರ ಕಚೇರಿನಲ್ಲಿ ಒಂದು ಪ್ರೋಗ್ರಾಮ್ ಇತ್ತು. ಮಾರ್ನಿಂಗ್ ಅರೌಂಡ್ ಲೆವೆನ್ ಲೆವೆನ್ ತರ್ಟಿಗೆ ಶಾಸಕರು ಬಂದಿದ್ದಾರೆ. ಆ, ಇದು ಏನಿದೆ, ವಾಜಪೇಯಿ ಅವರ ಮಾನ್ಯ ಹ್ಮ್, ಪ್ರಧಾನ ಎಕ್ಸ್ ಪ್ರಧಾನ ಮಂತ್ರಿ ಅವರ ಬರ್ಡೇ ಸೆಲೆಬ್ರೇಷನ್ಸ್ ಅಂತ ಬಂದಿದ್ದಾರೆ. ಪ್ರೋಗ್ರಾಮ್ ಆಯಿತು. ವಾಪಸ್ ಹೋಗುವಾಗ ಅವರು ಬೈ ವೆಹಿಕಲ್ ನಲ್ಲಿ ಹೋಗ್ಬೇಕಾಗಿತ್ತು ಇಲ್ಲಿಂದ. ಸೊ ಬಾಯ್ ವಾಕ್ ಇಲ್ಲಿಂದ ಅವರು ರೋಡ್ ಮೇಲೆವರೆಗೂ, ಇಲ್ಲಿಂದ ಅರೌಂಡ್ ಫಿಫ್ಟಿ ಒಂದು ಫಿಫ್ಟಿ ಮೀಟರ್ಸ್ ದೂರವರೆಗೂ ವಾಕ್ ಹೋಗ್ತಾ ಇದ್ದಾಗ ಆ, ಈ ರೋಡ್ ಏನಿದೆ, ಮೇನ್ ರಸ್ತೆ, ಸ್ಟುಡಿಯೋ ರೋಡ್ ಏನಿದೆ, ಅದಕ್ಕೆ ಆಪೋಸಿಟ್ ಡೈರೆಕ್ಷನ್ಸ್ ಇಂದ ಒಂದು ಮೊಟ್ಟೆ ಬಂದಿದೆ, ಅವ್ರ ತಲೆ ಮೇಲೆ ಬಿದ್ದಿದೆ. ಇಮಿಡಿಯೇಟ್ಲಿ ನಮ್ಮ ಪೊಲೀಸ್ ಅವರು ಯಾರು ಅಲ್ಲಿ ಬಂದೋಬಸ್ತ್ನಲ್ಲಿ ಇದ್ದಾರೆ, ಅವ್ರನ್ನ ಆಲ್ರೆಡಿ ನಾವು ಸೆಕ್ಯೂರ್ ಮಾಡಿದೀವಿ ಅಂಡ್ ಪ್ರಿವೆನ್ಷನ್ ಮಾಡಿದೀವಿ. ಅಂಡ್ ಇಲ್ಲಿಂದ ಶಾಸಕರು ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ.
ಇಂಜುರಿ ಏನಾದ್ರು ಆಗಿದೆಯಾ ಸರ್ ಅವ್ರಿಗೆ?
ಈಗ ಸೋ ಫಾರ್ ನಮಗೆ ಯಾವ್ದು ಕಂಪ್ಲೇಂಟ್ ಬಂದಿಲ್ಲ ಇನ್ನು. ಅದು ಆದ್ಮೇಲೆ ಯಾವ ರೀತಿನಲ್ಲಿ ಕಂಪ್ಲೇಂಟ್ ಬರುತ್ತೋ ಅದೇ ರೀತಿನಲ್ಲಿ ನಾವು ಅದು ಎಫ್ ಐ ಆರ್ ಮಾಡೋದು, ಏನು ಫರ್ದರ್ ಏನು ಇನ್ವೆಸ್ಟಿಗೇಷನ್ ಆಗುತ್ತೋ ಅದನ್ನು ಕ್ಯಾರಿ ಫಾರ್ವರ್ಡ್ ಮಾಡಬೇಕು.
ಸರ್, ಈಗ ಏನ್ ಮೂರ್ ಜನನ್ನ ಅಥವಾ ನಾಲ್ಕು ಜನನ್ನ, ಎಷ್ಟು ಜನನ ವಶಕ್ಕೆ ಪಡ್ಕೊಂಡಿದ್ದಾರೆ? ಮತ್ತೆ ಕೇವಲ ಪ್ರಿವೆಂಟಿವ್ ಆಗಿ ಅಷ್ಟೇ ವಶಕ್ಕೆ ಪಡ್ಕೊಂಡಿದ್ದಾರೆ, ರಿಟನ್ ಕಂಪ್ಲೇಂಟ್ ನಿಮಗೆ ಬಂದಿಲ್ಲ ಇನ್ನು?
ಅದೇ ರಿಟರ್ನ್ ಕಂಪ್ಲೇಂಟ್ಸ್ ಇನ್ನು ಏನು ಬಂದಿಲ್ಲ. ಅದು ಬಂದ್ಮೇಲೆ ಆಕ್ಷನ್ ಅದನ್ನ ಪ್ರಕಾರ ಮಾಡ್ತೀವಿ. ಅಂದ್ರೆ ಈಗ ಅವ್ರು ಬರ್ತಾರಂತ ಮಾಹಿತಿ ಇತ್ತು, ಪ್ರೋಗ್ರಾಮ್ ಇದೆ ಅಂತ ಗೊತ್ತಿದೆ. ಅದನ್ನ ಪ್ರಕಾರ ನಾವು ಆಲ್ರೆಡಿ ಇದು ನಮ್ಮ ಮಲ್ಲೇಶ್ವರಂ ಸಬ್ ಡಿವಿಷನ್ ಇಂದ ಎ ಸಿ ಪಿ ಮತ್ತೆ ಇನ್ಸ್ಪೆಕ್ಟರ್ಗಳು ಎಲ್ಲರೂ ಕರೆಕ್ಟ್ ಆಗಿ ಬಂದೋಬಸ್ತ್ ಹಾಕಿದ್ದೀವಿ. Program went very peacefully. ಆಗಿದ್ಮೇಲೆ ವಾಪಸ್ ಹೋಗುವ ಸಮಯದಲ್ಲಿ ಈ ಘಟನೆ ನಡೀತಿದೆ. ಫರ್ದರ್ ಅವರು ಯಾವ ರೀತಿಯಲ್ಲಿ ಕಂಪ್ಲೇಂಟ್ ಬರುತ್ತೆ ಅದನ್ನ ಎಫ್ ಐ ಆರ್ ಮಾಡಿ ಆಕ್ಷನ್ ತಗೊಳ್ತೀವಿ.
ಸರ್, ನಿಮ್ಮ ಸಿಬ್ಬಂದಿಗಳೇನೋ ಅಡ್ವೈಸ್ ಮಾಡಿದ್ರು ಇಲ್ಲಿಂದಲೇ ವೆಹಿಕಲ್ ಹೋಗಿ ಅಂತ, ಬಟ್ ಅವರು ಬೈ ವಾಕೆ ಹೋಗ್ತೀನಿ ನಾನು ಅಂತ ಹೋದ್ರು ಅಂತ ಹೇಳ್ತಾರೆ.
ಹ್ಮ್ ಅದು ವೆರಿಫೈ ಮಾಡಬೇಕು. ಅದು ನಾವು ಹೇಳಿದೀವಿ, ಅವರಿಗೂ ಹೇಳಿದ್ವಿ, ನಮ್ಮ ಇನ್ಸ್ಪೆಕ್ಟರ್ ಅವರು ಹೇಳಿದ್ದಾರೆ. ಬಟ್ ಅದು ಈಗ ಎಷ್ಟು ದೂರ ಇಲ್ಲ ಅಲ್ವಾ, so he started walking. So ಅದನ್ನ ಅವಾಯ್ಡ್ ಮಾಡ್ಬೇಕಂತ ನಾವು ಅವರಿಗೆ ಒಂದು ಗಮನ ಕೊಟ್ಟಿದ್ದೀವಿ.
ಸರ್, ನಾರ್ಮಲ್ ಸೆಕ್ಯೂರಿಟಿಗಿಂತ ಇವತ್ತು ಜಾಸ್ತಿ ಇತ್ತು ಅಂತ ಶಾಸಕರು ಆರೋಪ ಮಾಡ್ತಾ ಇದ್ರು.
ಹ್ಮ್
ಅಂದ್ರೆ ಆ, ಅವ್ರಿಗೆ ಪೂರ್ವ ನಿಯೋಜಿತವಾಗಿ ಗೊತ್ತಿತ್ತ ಆ ರೀತಿ ಅನ್ನುವಂತ ಮಾತನ್ನು ಕೂಡ ಅವ್ರು ಹೇಳ್ತಾ ಇದ್ರು ಪೊಲೀಸ್.
ಅಂದ್ರೆ
ಅದು ಆ ತರ ಅಲ್ಲ. ಈಗ ನಿಮ್ಗೆ ಸಿಚುವೇಶನ್ ಹೇಗಿದೆ ಅಂತ ನಿಮ್ಗೆಲ್ಲ ಗೊತ್ತಿದೆ. ಸೊ ಅವರು ಸ್ವಲ್ಪ ನಮ್ಗೆ ಏನಂದ್ರೆ ಈಗ ಅವರು ಇಲ್ಲಿ ಒಂದು ಪ್ರೋಗ್ರಾಮ್ ನಡೀತಾ ಇದೆ, ಪಬ್ಲಿಕ್ ಗ್ಯಾದರಿಂಗ್ ಆಗುತ್ತೆ ಅಂತ ವಿಚಾರದಿಂದ ನಾವು ಬಂದೋಬಸ್ತ್ ಮಾಡ್ಕೊಂಡಿದೀವಿ.
ಅಂದ್ರೆ ಎಸ್ ಬಿ ರಿಪೋರ್ಟ್ ಏನಾದ್ರು ಇತ್ತ ಸರ್ ಬಿಫೋರ್ ಏನಾರ?
ಅಂಥದ್ದು ಏನಿಲ್ಲ, ಅಂಥದ್ದು ಏನಿಲ್ಲ, ಅಂಥದ್ದು ಏನಿಲ್ಲ. ನಾವು ಅದು ಆಸ್ ಯೂಶುವಲ್ ವೆರೆವರ್ ಇದು ಪಬ್ಲಿಕ್ ಗ್ಯಾದರಿಂಗ್ ಆಗುವ ಸಮಯದಲ್ಲಿ ಬಂದೋಬಸ್ತ್ ಮಾಡ್ತೀವಿ, ಅದೇ ರೀತಿಯಲ್ಲಿ ಬಂದೋಬಸ್ತ್ ನಾವು ಮಾಡ್ಕೊಂಡಿದ್ದೀವಿ.
ಸರ್, ಒಂದಷ್ಟು ಜನ ಕಾಂಗ್ರೆಸ್ ಕಾರ್ಯಕರ್ತರು ಇದ್ರು, ಅವರು ಇದು ಪ್ರತಿಭಟನೆಯನ್ನು ಮಾಡ್ತಾ
ಬಟ್ ಇಷ್ಟು ಜನ ಪೊಲೀಸರು
ಅದು ಅದು ಇಲ್ಲ, ಅದು I am not sure about it.
ಇದ್ರು.
ಅದು ನಾವು ಫರ್ದರ್ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗುತ್ತೆ.
ಸರ್, ಇಷ್ಟು ಜನ ಪೊಲೀಸರು ಕಾರ್ಯಕ್ರಮ ಆಗೋಕ್ಕಿಂತ ಮುಂಚೆ ಸೇರಿದ್ರ ಅಥವಾ ಈ ತರ ಇನ್ಸಿಡೆಂಟ್ ಆದ್ಮೇಲೆ ಬಂದ್ರ ಇಲ್ಲ?
ಏನೇ ಅವ್ರು ಬರ್ತಾರೆ ಅಂತ ಗೊತ್ತಿದೆ ಅಲ್ವಾ ರೀ, ಪ್ರೋಗ್ರಾಮ್ ಇದೆ ಅಂತ ಇತ್ತು, schedule program, right? So regular ಬಂದೋಬಸ್ತ್ ಮಾಡಿದೀವಿ ಅಷ್ಟೇ, ಶೆಡ್ಯೂಲ್ ಪ್ರೋಗ್ರಾಮ್.
ಸರ್, ಸಿಟಿವಿ ಘಟನೆ ಆದ ನಂತರ ಬಿಜೆಪಿ ಶಾಸಕರು ಸ್ವಲ್ಪ ಭದ್ರತೆ ಜಾಸ್ತಿ ಮಾಡಿದ್ರು. ಇವ್ರ ಇವ್ರ ವಿರುದ್ಧ ಸ್ವಲ್ಪ ಅನುಮಾನಗಳಿತ್ತು. ಸೆಕ್ಯೂರಿಟಿ ಜಾಸ್ತಿ ಟೈಟ್ ಅಪ್ ಮಾಡೋ ಏನಾದ್ರು ಕಾರ್ಯಕ್ರಮ ಇತ್ತು ಸರ್?
ಇಲ್ಲ, ಅಂಥದ್ದು ಅಂಥದ್ದು ಏನಿಲ್ಲ.
ಸರ್, ಈಗ ಎಷ್ಟು ಜನನ ಪ್ರಿವೆಂಟಿವ್ ಮಾಡ್ಕೊಂಡಿದ್ದಾರೆ?
ಅದೇ ಮೂರು ಜನ ನಾವು ಯಾರು ಇದರಲ್ಲಿ ಪ್ರಯತ್ನ ಮಾಡಿದ್ರೆ ಮೂರು ಜನ ನಾವು ಪ್ರಿವೆನ್ ಕಸ್ಟಡಿಯಲ್ಲಿ ತಗೊಂಡಿದೀವಿ, ಅಂದ್ರೆ ನಮ್ಮ ಸೆಕ್ಯೂರ್ ಸೆಕ್ಯೂರ್ ನಲ್ಲಿ ಇದ್ದಾರೆ. ಫರ್ದರ್ ಅದು ಕಂಪ್ಲೇಂಟ್ ಬಂದ್ರೆ ಅದೇ ರೀತಿಯಲ್ಲಿ ಆಕ್ಷನ್ ತಗೊಳ್ತೀವಿ.